ನಮಸ್ತೆ ಸ್ನೇಹಿತರೆ, welcome to Vijay Sen YouTube channel. ಸಮಾಜದಲ್ಲಿ ಶಾಂತಿ ಮತ್ತು ಸಹಬಾಳ್ವೆ ತುಂಬಾ ಮುಖ್ಯ. ಆದರೆ ಈ ಶಾಂತಿಯನ್ನು ಸಮಾಜದಲ್ಲಿ ಹಾಳು ಮಾಡುತ್ತಿರುವವರು ಯಾರು? ಅದಕ್ಕೆ ಉತ್ತಮ ಉದಾಹರಣೆ ಶಿವಮೊಗ್ಗದ Ragigudda ದಲ್ಲಿ ನಡೆದ ಘಟನೆ ಅದಕ್ಕೊಂದು ದೃಷ್ಟಾಂತ. ಶನಿವಾರ ಅಂದ್ರೆ ನಿನ್ನೆ ಇಬ್ಬರು ಮುಸಲ್ಮಾನ ಯುವಕರು ಗಣಪತಿ ವಿಗ್ರಹವನ್ನು ಧ್ವಂಸಗೊಳಿಸಿ ನಾಗರ ವಿಗ್ರಹವನ್ನು ಚರಂಡಿಗೆ ಎಸೆದಿದ್ದಾರೆ. ಇಲ್ಲಿ ಶಾಂತಿಯನ್ನು ಕದಡುತ್ತಿರುವವರು ಯಾರು ಎಂದು ನಿರ್ದಿಷ್ಟವಾಗಿ ಗೊತ್ತಾಗುತ್ತಿದೆ ಸ್ನೇಹಿತರೆ. ಈ ಘಟನೆಯಿಂದ ಹಿಂದೂಗಳಿಗೆ ನೋವಾಗಲ್ವಾ? ಇದಕ್ಕೇನಾದರೂ ಹಿಂದೂಗಳು ಮತ್ತು ಹಿಂದೂ ಪರ ಸಂಘಟನೆಗಳು ಪ್ರತಿಕ್ರಿಯೆ ಕೊಟ್ಟರೆ ಆಗ ಹಿಂದೂಗಳು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುತ್ತಾರೆ, ಕೋಮುಗಲಭೆಯನ್ನು ಸೃಷ್ಟಿ ಮಾಡೋಕೆ ಕಾರಣ ಇವರೇ ಎಂದು ಬೊಬ್ಬೆ ಹೊಡೆಯುತ್ತೀರಿ. ಮೊದಲು ನೀವು ಕೋಮುಗಲಭೆಗೆ ಕಾರಣವಾದ ಮೂಲವನ್ನು ಹುಡುಕಿ. ಈ ಇಬ್ಬರು ವ್ಯಕ್ತಿಗಳಿದ್ದಾರಲ್ಲ, ಮೂರ್ತಿಯನ್ನು ಧ್ವಂಸಗೊಳಿಸಿ ಚರಂಡಿಗೆ ಎಸೆದವರು, ಆ ವ್ಯಕ್ತಿಗಳಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಿಸಿ. ಈಗ ಎಲ್ಲಿ ಹೋಗಿದ್ರೆ ಸ್ವಾಮಿ ಹಿಂದೂ ಪರ ಸಂಘಟನೆಯ ಕಾರ್ಯಗಳನ್ನು ವಿರೋಧಿಸುವ ಮಾಧ್ಯಮದವರು? ಇವರಿಗೆ ವಿಧ್ವಂಸಕ ಕೃತ್ಯ ಮಾಡಿದವರು ಕಾಣುವುದಿಲ್ಲ, ಬದಲಾಗಿ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟವರು ಮಾತ್ರ ಕಾಣಿಸುತ್ತಾರೆ ಅಲ್ವಾ? ಆದರೆ ಆ ಮಾಧ್ಯಮದವರು ಹೇಳೋದೇನೆಂದ್ರೆ, ನಾವು ಸತ್ಯವನ್ನೇ ಹೇಳುತ್ತೀವಿ ಎನ್ನುವ ಮುಖಾಂತರ ಸುಳ್ಳುಗಳ ಸರಮಾಲೆಯನ್ನೇ ಹಬ್ಬಿಸುತ್ತಿರುತ್ತಾರೆ. ದಯವಿಟ್ಟು ಸ್ನೇಹಿತರೆ, ಹಾಗೆ ಮಾಡಕ್ ಹೋಗ್ಬೇಡಿ. ಸತ್ಯವನ್ನು ಸತ್ಯವಾಗಿ ಹೇಳಿ, ವಾಸ್ತವ ಘಟನೆಗಳನ್ನು ತಿರುಚಿ ಬಿಟ್ಟು ನಿಮಗೆ ತಕ್ಕಂತೆ ಹೇಳಲು ಪ್ರಯತ್ನ ಪಡಬೇಡಿ. ಇದ್ದ ವಾಸ್ತವವನ್ನು ಇದ್ದ ಹಾಗೆ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.